ನಾ ತೀತಿರ ನರೇನ್, ಶ್ರೀ ಕೃಷ್ಣ ಟೆಂಪಲ್ ಕುಟ್ಟದ ವೈಸ್ ಪ್ರೆಸಿಡೆಂಟ್. ನಂಗೆ ಈಕ ಎಲ್ಲರೂ ಇಂಡ ವಿಷಯ ಸುಮಾರು ತಕ್ಕ ಬಂತು. ಈಗ ನಾನು ಎಂತ ಒಂಚಿಗೆ ಎಲ್ಲರಿಗೂ ஒரு ಬಲ್ಯ ನಮಸ್ಕಾರ, thank you. ಇಂಥ ஒரு ಬಲ್ಯ ದೇವಸ್ಥಾನ ನಂಗೆ ಈ ಥರ ನಂಗೆ ಇಚ್ಚ ಬಿರಿಯ ஒரு ಕಾಲത്തിൽ ನಂಗೆ ಕೊಟ್ಟು ನಂಗೆ ಅನುಮತಿ ತಿಂತಲೆ. ಈಗ ஒரு ಕಾಲತ್ತು ನಂಗೆ ಕೆಲಸ ಎಲ್ಲ ಆಯ್ತು. ಇದು ಈಗ ನಂಗೆ ಇನಿ ಇದು ಮಿഞ്ഞಕ್ಕೆ ಚಾತೆ ಅರ್ಥ ಪೋಯ್ತು ಇನಿ ಬಲ್ಯ ಇದು ದೇವಸ್ಥಾನ ಮಾಡೋಕೊಂಡು. So thank you very much.
ಆತ್ಮೀಯ ಆಡಳಿತ ಮಂಡಳಿಯ ಸರ್ವರಿಗೂ ನಮಸ್ಕರಿಸುತ್ತಾ, ನಮ್ಮ ಇಂದಿನ ಈ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ನಾವು ಎಲ್ಲ ಜೊತೆ ಸೇರಿ ನಮ್ಮ ಅಭಿಪ್ರಾಯವನ್ನು ತಿಳಿಸಲು ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಈ ಶ್ರೀಕೃಷ್ಣ ದೇವಸ್ಥಾನ 40 ವರ್ಷದಿಂದ ಆಗುವಂಥ ದೇವಸ್ಥಾನ ಈಗ ನಮ್ಮ ಕನಸು ನನಸಾಗಿದೆ. ನಿಜವಾಗಿಯೂ ನಮ್ಮ ಈ ದೇವಸ್ಥಾನ ಆಗಲು ನಾವು ಒಂದೂವರೆ ವರ್ಷದ ಹಿಂದೆ ನಮ್ಮ ಕೊಡವ ಸಮಾಜದಲ್ಲಿ ಮಾನ್ಯ ಶ್ರೀ ಕಳಿಚಂಡ ವಿಷ್ಣು ಕಾರ್ಯಪ್ಪನವರ ಅಧ್ಯಕ್ಷತೆಯಲ್ಲಿ ನಾವು ಒಂದು ಆಡಳಿತ ಮಂಡಳಿಯನ್ನು ರಚನೆ ಮಾಡಿ ನಾವು ಒಂದೂವರೆ ವರ್ಷದಿಂದ ನಾವು ಈ ದೇವಸ್ಥಾನವನ್ನು ಕಟ್ಟಲು ಶುರು ಮಾಡಿದೆವು. ಆ ಸಮಯದಲ್ಲಿ ನಮ್ಮ ಕುಟ್ಟ ಗ್ರಾಮ, ಬಾಡಗ ಗ್ರಾಮ, ಮಂಚಳ್ಳಿ ಗ್ರಾಮ, ತೈಲ ಗ್ರಾಮದವರು ಒಟ್ಟು ಸೇರಿ ದೇಣಿಗೆಯನ್ನು ಪಡೆದು, ಹಾಗೆ ಪಕ್ಕದ ಹತ್ತಿರದ ಊರಿನಿಂದ ಹಾಗೆ ಎಲ್ಲ ದಾನಿಗಳಿಂದ ನಾವು ದೇಣಿಗೆಯನ್ನು ಪಡೆದು ನಾವು ಈ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭಿಸಿದೆವು. ಈಗ ಈ ದೇವಸ್ಥಾನ, ನಮ್ಮ ದೇವಸ್ಥಾನ ಈಗ ಮುಗಿಯುವ ಹಂತದಲ್ಲಿದೆ. ಮಾರ್ಚ್ ಇದೇ ತಿಂಗಳು 20, 21, 22ಕ್ಕೆ ನಮ್ಮ ಈ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ನಡೀತದೆ. ಎಲ್ಲ ಸುತ್ತಮುತ್ತಲಿನ ಊರಿನವರು ಹಾಗೆ ನಮಗೆ ಕಾಣಿಕೆಯನ್ನು ಕೊಟ್ಟಂಥ ಎಲ್ಲ ಭಕ್ತಾದಿಗಳು ನಮ್ಮ ಈ ಬ್ರಹ್ಮಕಲಶಕ್ಕೆ ಬಂದು ದೇವರ ಕೃಪೆಯನ್ನು ಪಡೆಯಬೇಕಂತೇಳಿ ನಾನು ಹೇಳುತ್ತಾ, ಹಾಗೆ ನಮ್ಮ ಈ ದೇವಸ್ಥಾನ ಇನ್ನೂ ಎತ್ತರಕ್ಕೆ ಬೆಳೆಯಲು ಶ್ರೀಕೃಷ್ಣ ಪರಮಾತ್ಮನ ಎಲ್ಲ ಭಕ್ತರು ಬಂದು ಇಲ್ಲಿ ಜೊತೆ ಸೇರಿ ನಮಗೆ ಸಹಾಯ ಸಹಕಾರವನ್ನು ಮಾಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಹಾಗೆ ನಮ್ಮ ಈ 17 ಜನರ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಯವರು, ಖಜಾಂಚಿಯವರು, ಹಾಗೆ ನಮ್ಮ ಕಾನೂನು ಸಲಹೆಗಾರ ಗಿರಿಯವರು ಸಹ ನಮಗೆ ತುಂಬ ಸಹಾಯ ಸಹಕಾರ. ಹಾಗೆ ನಮ್ಮ ಈ 17 ಜನರಲ್ಲಿ ತಮ್ಮಲ್ಲಿ ಆಗುವಂಥ ಎಲ್ಲ ಥರದ ಸಹಾಯ ಸಹಕಾರವನ್ನು, ಎಲ್ಲ ಥರದ ಕೆಲಸ ಕಾರ್ಯಗಳನ್ನು. ಹಾಗೆ ಈ ಸಂದರ್ಭದಲ್ಲಿ ನಾನು ಸ್ಪೆಷಲ್ ಆಗಿ ನಮ್ಮ ದುಗ್ಗಂಡ ರವಿಯವರನ್ನು ನಾನು ನಿಜವಾಗಿ ಇಲ್ಲಿ ಹೇಳುವಂಥ ವಿಚಾರ, ದುಗ್ಗಂಡ ರವಿಯವರು ನಿಜವಾಗಿಯೂ ಅವರ ಮನೆ ಕೆಲಸವನ್ನು ಬಿಟ್ಟು ಪ್ರತಿಯೊಂದು ಕೆಲಸದಲ್ಲಿ ಅವರು ಭಾಗಿಗಳಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಭಗವಂತನು ನಮ್ಮ ಈ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಹಾಗೆ ಒಳ್ಳೆಯತನವನ್ನು ನೀಡಲಿ ಅಂತೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಈ ಕುಟ್ಟ ಗ್ರಾಮದಲ್ಲಿ ಶ್ರೀಕೃಷ್ಣ ದೇವಸ್ಥಾನವನ್ನು ಬಹಳ ವರ್ಷಗಳಿಂದ ಎಷ್ಟೋ ಪ್ರಯತ್ನಪಟ್ಟು ಇವತ್ತು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳೋ ಹಾಗೆ ಕರ್ಮಾನುಸಾರವಾಗಿ ನಡೀತಾ ಇರುವಂಥದ್ದು. ಯಾರ ಒಂದು ಶ್ರಮ ಹಾಕಿ ಇವತ್ತು ಎಲ್ಲರೂ ಶ್ರಮ ಸೇರಿ ಇಡೀ ಗ್ರಾಮದಲ್ಲಿ ಒಂದು ಸಮಯ ಕೂಡಿ ಬಂದು ಶ್ರೀಕೃಷ್ಣ ಪರಮಾತ್ಮ 7ನೇ ಅಧ್ಯಾಯದಲ್ಲಿ ಹೇಳೋ ಹಾಗೆ ನಾನು ಎಲ್ಲರ ಹೃದಯದಲ್ಲಿ ನೆಲೆಸಿರುತ್ತೇನೆ, ಯಾವ ಸಮಯದಲ್ಲಿ ನನಗೆ ಎಲ್ಲಿ ಸ್ಥಾನ ಬೇಕೋ ಅಲ್ಲಿ ನಾನೇ ಬಂದು ಆಹಾ ಮನಸ್ಸಿನಲ್ಲಿ ಜಾಗೃತಗೊಳಿಸಿ ಆ ಸ್ಥಳದಲ್ಲಿ ನಾನು ಬಂದು ಸ್ಥಾಪಿಸುತ್ತೇನೆ ಅಂತೂ ಅರ್ಜುನನಿಗೆ ಅವನು ಬೋಧನೆ ಕೊಡ್ತಾನೆ. ಎಲ್ಲಿ ಅಧರ್ಮ ಹೆಚ್ಚಾಗುತ್ತೋ ಅಲ್ಲಿ ಧರ್ಮ ಸಂಸ್ಥಾಪನೆಗೋಸ್ಕರ ಅಧರ್ಮದ ಕಳೆಯನ್ನು ಕಿತ್ತು ಧರ್ಮದ ಭತ್ತವನ್ನು ನಾಟಿ ಮಾಡಲಿಕ್ಕೋಸ್ಕರ ನಾನು ಬಂದೇ ಬರ್ತೀನಿ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಸಾರಿ ಹೇಳಿದ್ದಾನೆ. ಈಗ ನಮ್ಮ ಕುಟ್ಟದಲ್ಲಿ ಭಾಳ ವರ್ಷಗಳಿಂದ ಎಲ್ಲ ಹಿರಿಯರು ಪ್ರಯತ್ನಪಟ್ಟು ಈ ಸಲ ಈಗ 2 ವರ್ಷದಿಂದ ಒಂದು ಸಮಿತಿ ರಚನೆಯಾಗಿ ಈಗ ಎಲ್ಲ ಸಂಪೂರ್ಣಗೊಂಡು ಈ ತಿಂಗಳಲ್ಲಿ 20, 21, 22ನೇ ತಾರೀಕೊಂದು ಬ್ರಹ್ಮಕಳಸ ಎಲ್ಲ ಮುಹೂರ್ತ ನಡೆಯಲಿದೆ. ಇದು ಭಾಳ ಸಂತೋಷವ ವಿಚಾರ. ಆದ್ದರಿಂದ ನಮ್ಮ ಈ ಕುಟ್ಟ ಶ್ರೀಕೃಷ್ಣ ದೇವಸ್ಥಾನ ಭಾಳ ಅಚ್ಚುಕಟ್ಟಾಗಿ ಬಂದಿರೋದರಿಂದ ಇಷ್ಟು ಬೇಗ ನಾನಂತೂ ನನ್ನ ಜೀವಮಾನದಲ್ಲಿ ನಾನು ಕಂಡಿಲ್ಲ ಇಷ್ಟು ಬೇಗ ಆಗಿರುವಂಥದ್ದು ದೇವಸ್ಥಾನ. ಆದರೆ ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ಎಲ್ಲರ ಶ್ರಮದಿಂದ ಇದು ಬಹಳ ಚೆನ್ನಾಗಿ ಬಂದಿದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಈ ಮಹೋತ್ಸವ ದಿನ ಎಲ್ಲರೂ ಬಂದು ಸೇರಿ ಭಕ್ತಿಗೆ ಎಲ್ಲರೂ ಬಂದು ದೇವಸ್ಥಾನಕ್ಕೆ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಈ ಸಮಯದಲ್ಲಿ ಕೇಳಿಕೊಳ್ಳುತ್ತೇನೆ.
ಜೈ ಶ್ರೀಕೃಷ್ಣ. ನಾನು ತಿತ್ತಿರ ಗಿರೀಶ್ ಅಣ್ಣಯ್ಯ ಅಂತಲೇ. ನಾನು ಪೊನ್ನಂಪೇಟೆಯಲ್ಲಿ ವಕೀಲನಾಗಿ ಕೆಲಸ ಮಾಡ್ಕೊಂಡು ಇದ್ದೀನಿ. ಇದು ಈ ಶ್ರೀಕೃಷ್ಣ ದೇವಸ್ಥಾನ ಏನಿದೆ ಕುಟ್ಟದಲ್ಲಿ, ಇದಕ್ಕೊಂದು ಭಾಳ ಒಂದು 1980ರ ದಶಕದ ಆವಾಗಲಿಂದ ಬರ್ತಾ ಇರುವಂಥ ಒಂದು ನಡೆದುಕೊಂಡು ಬರ್ತಾ ಇರುವಂಥ ದೇವಸ್ಥಾನ. ಒಂದು ತುಂಬ ಹಳೆಯ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಸೊ ಈ ದೇವಸ್ಥಾನಕ್ಕೆ ಆಲ್ಮೋಸ್ಟ್ ಎಲ್ಲರೂ ಎಲ್ಲ ಕಡೆಯಿಂದನೂ ಇಲ್ಲಿ ಸ್ಥಳೀಯರಾಗಲಿ ಅಲ್ಲ ಹೊರಗಡೆ ಮೈಸೂರು, ಬೆಂಗಳೂರು ಅಲ್ಲ ದೇಶದಿಂದ ಅಲ್ಲ ಹೊರ ದೇಶದಿಂದಲೂ ಎಲ್ಲರೂ ದೇಣಿಗೆ ಕೊಟ್ಟಿದ್ದಾರೆ. ಕೊಟ್ಟು ಅವರ ಒಂದು ಸಹಕಾರದಿಂದ ಈ ಥರ ಒಂದು ನಮಗೆ ಒಂದು ಭವ್ಯವಾದ ಒಂದು ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಒಂದು ನಮಗೆ ಸ್ಫೂರ್ತಿ ಆಯಿತು. ಸೊ ಇನ್ನೂ ನಾನು ಜನರಲ್ಲಿ ಏನು ಕೇಳ್ಕೊಳ್ತೀನಿ ಅಂತಂದರೆ, ಇನ್ನೂ ಯಾರಾದರೂ ದಾನಿಗಳಿದ್ದರೆ ದಯವಿಟ್ಟು ಮುಂದೆ ಬನ್ನಿ, ಇನ್ನೂ ನಮಗೆ ಸಹಕರಿಸಿ. ಅಲ್ಲದೆ ನೆಕ್ಸ್ಟ್ ಏನು ಈ ಮಾರ್ಚ್ 20, 21, 22 ನಾವು ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಬನ್ನಿ, ಬಂದು ಸಹಕರಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಿ ದೇವರ ಕೃಪೆಗೆ ಒಂದು ಪಾತ್ರರಾಗಬೇಕಂತೇಳಿ ನಾನು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, Kodagu Dwani Digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.